ಆಗಸ್ಟ್ 2025 ವೃಶ್ಚಿಕ ರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಆಗಸ್ಟ್ 2025 ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಆಗಸ್ಟ್ 2025ರ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಪರಿವರ್ತನೆ, ಆಳವಾದ ಸಂಬಂಧಗಳು, ಆರ್ಥಿಕ ಸ್ಥಿರತೆ ಮತ್ತು ಆತ್ಮಾವಲೋಕನದ ಸಮಯವಾಗಿದೆ. ಈ ತಿಂಗಳಲ್ಲಿ ನಿಮ್ಮ ದೃಢ ನಿಶ್ಚಯ ಮತ್ತು ಅಚಲವಾದ ಸ್ವಭಾವವು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ನೀವು ಹಳೆಯ ವಿಷಯಗಳನ್ನು ಬದಲಾಯಿಸಲು, ನಿಮ್ಮ ಆಂತರಿಕ ಶಕ್ತಿಯನ್ನು ಅರಿಯಲು ಮತ್ತು ಭವಿಷ್ಯಕ್ಕಾಗಿ ದೀರ್ಘಕಾಲೀನ ಯೋಜನೆಗಳನ್ನು ರೂಪಿಸಲು ಸಿದ್ಧರಾಗುತ್ತೀರಿ. ಮಂಗಳನು ನಿಮ್ಮ ರಾಶಿಯ ಅಧಿಪತಿಯಾಗಿ ಎರಡನೇ ಭಾವದಲ್ಲಿ ಸಂಚರಿಸುತ್ತಿರುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ ಮತ್ತು ಮಾತಿನ ಮೇಲೆ ಪ್ರಭಾವ ಬೀರುತ್ತದೆ. ಈ ಶಕ್ತಿಯು ನಿಮಗೆ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಯಶಸ್ಸಿನಲ್ಲಿ ಪರಿವರ್ತಿಸಲು ಪ್ರೇರೇಪಿಸುತ್ತದೆ. ಆದರೆ ಅತಿಯಾದ ಆಕ್ರಮಣಶೀಲತೆ ಅಥವಾ ಹಠಮಾರಿ ಸ್ವಭಾವವು ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ತರಬಹುದು. ಆದ್ದರಿಂದ ಈ ತಿಂಗಳಲ್ಲಿ ನೀವು ನಿಮ್ಮ ಶಕ್ತಿಯನ್ನು ಸಮತೋಲನದಲ್ಲಿಟ್ಟುಕೊಂಡು ವಿವೇಕದಿಂದ ವರ್ತಿಸಬೇಕು. ವೀಕ್ಷಕರೇ, ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ಶನಿದೇವರು ನಿಮ್ಮ ನಾಲ್ಕನೇ ಸುಖ ಭಾವದಲ್ಲಿರುವುದರಿಂದ ಕುಟುಂಬದ ಶಾಂತಿ, ಮನೆಯ ವಾತಾವರಣ ಮತ್ತು ಆಸ್ತಿ ಸಂಬಂಧಿತ ವಿಚಾರಗಳಲ್ಲಿ ಕೆಲವು ಸವಾಲುಗಳು ಎದುರಾಗಬಹುದು. ತಾಳ್ಮೆ ಮತ್ತು ಹೊಂದಾಣಿಕೆ ಅಗತ್ಯ. ಗುರುವು ನಿಮ್ಮ ಏಳನೇ ಕಲತ್ರ ಭಾವದಲ್ಲಿರುವುದರಿಂದ ವೈವಾಹಿಕ ಜೀವನದಲ್ಲಿ ಅಥವಾ ಪಾಲುದಾರಿಕೆಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳು, ಹೊಸ ಅವಕಾಶಗಳು ಮತ್ತು ಉತ್ತಮ ಸಂಬಂಧಗಳನ್ನು ತರುತ್ತದೆ. ಇದು ಹೊಸ ಒಪ್ಪಂದಗಳಿಗೆ ಉತ್ತಮ ಸಮಯ. ಸೂರ್ಯನ ಸಂಚಾರ ಆಗಸ್ಟ್ 16ರವರೆಗೆ ನಿಮ್ಮ 10ನೇ ಕರ್ಮ ಭಾವದಲ್ಲಿರುವುದರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ, ಸ್ಥಾನಮಾನದ ಸುಧಾರಣೆ ಮತ್ತು ಸಾರ್ವಜನಿಕವಾಗಿ ಗುರುತಿಸುವಿಕೆ ಇರುತ್ತದೆ. ಆಗಸ್ಟ್ 16ರ ನಂತರ ಸೂರ್ಯನು ಸಿಂಹ ರಾಶಿಗೆ ನಿಮ್ಮ 11ನೇ ಲಾಭ ಭಾವಕ್ಕೆ ಪ್ರವೇಶಿಸುವುದರಿಂದ ನಿಮ್ಮ ಆಸೆಗಳು ಈಡೇರುತ್ತವೆ, ಆರ್ಥಿಕ ಲಾಭಗಳು ಹೆಚ್ಚಾಗುತ್ತವೆ ಮತ್ತು ಸಾಮಾಜಿಕ ವಲಯದಲ್ಲಿ ಜನಪ್ರಿಯತೆ ಹೆಚ್ಚುತ್ತದೆ. ಬುಧನು ಕೂಡ 11ನೇ ಭಾವದಲ್ಲಿ ಸೂರ್ಯನೊಂದಿಗೆ ಇರುವುದರಿಂದ ನಿಮ್ಮ ಸಂವಹನದಲ್ಲಿ ಸ್ಪಷ್ಟತೆ ಮತ್ತು ಹಣಕಾಸಿನ ವಿಚಾರಗಳಲ್ಲಿ ಬುದ್ಧಿವಂತಿಕೆ ಇರುತ್ತದೆ. ಮಂಗಳನು ನಿಮ್ಮ ಎರಡನೇ ಧನ ಭಾವದಲ್ಲಿರುವುದರಿಂದ ನಿಮ್ಮ ಕುಟುಂಬದ ಆರ್ಥಿಕ ಸ್ಥಿತಿ, ಉಳಿತಾಯ ಮತ್ತು ಮಾತಿನ ಶಕ್ತಿ ಹೆಚ್ಚಾಗುತ್ತದೆ. ಹೊಸ ಹೂಡಿಕೆಗಳನ್ನು ಮಾಡಲು ಅಥವಾ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಉತ್ತಮ ಸಮಯ. ರಾಹು ನಿಮ್ಮ ಆರನೇ ರೋಗ ಋಣ ಶತ್ರು ಭಾವದಲ್ಲಿರುವುದರಿಂದ ನಿಮ್ಮ ಶತ್ರುಗಳನ್ನು ಎದುರಿಸಲು, ಸಾಲಗಳನ್ನು ತೀರಿಸಲು ಮತ್ತು ಆರೋಗ್ಯದ ಸಮಸ್ಯೆಗಳನ್ನು ನಿಭಾಯಿಸಲು ಅನಿರೀಕ್ಷಿತ ಅವಕಾಶಗಳು ಅಥವಾ ಸವಾಲುಗಳು ಎದುರಾಗಬಹುದು. ಇದು ಸ್ಪರ್ಧೆಗಳಲ್ಲಿ ಯಶಸ್ಸು ಸಾಧಿಸಲು ಸಹ ಉತ್ತಮ ಸಮಯ.
ಮತ್ತೆ ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಕೆಲಸದ ವಿಚಾರದ ಬಗ್ಗೆ ನೋಡಿದರೆ, ಆಗಸ್ಟ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ವೃಶ್ಚಿಕ ರಾಶಿಯವರು ಪ್ರಗತಿ, ಸವಾಲುಗಳನ್ನು ಎದುರಿಸಲು ಮತ್ತು ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಸಿದ್ಧರಾಗಿರಬೇಕು. ಸೂರ್ಯ ಮತ್ತು ಮಂಗಳನ ಪ್ರಭಾವದಿಂದ ನಿಮ್ಮ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಪ್ರಯತ್ನಗಳು ಫಲ ನೀಡುತ್ತವೆ. ಈ ಕಾಲದಲ್ಲಿ ಉದ್ಯೋಗಿಗಳು ತಮ್ಮ ಕೆಲಸದಲ್ಲಿ ಹೆಚ್ಚು ಸಮರ್ಪಿತರಾಗಿರುತ್ತಾರೆ ಮತ್ತು ಸವಾಲುಗಳನ್ನು ಎದುರಿಸಲು ಹಿಂಜರಿಯುವುದಿಲ್ಲ. ಆಡಳಿತ, ಸಂಶೋಧನೆ, ಭದ್ರತೆ, ತನಿಖೆ ಅಥವಾ ಸಾಹಸಮಯ ಕ್ಷೇತ್ರಗಳಲ್ಲಿರುವವರಿಗೆ ಇದು ಉತ್ತಮ ಸಮಯ. ನಿಮ್ಮ ದೃಢ ನಿಶ್ಚಯ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯವು ಗುರುತಿಸಲ್ಪಡುತ್ತವೆ. ಸಹೋದ್ಯೋಗಿಗಳು ಮತ್ತು ಮೇಲಧಿಕಾರಿಗಳಿಂದ ಬೆಂಬಲ ದೊರೆಯುತ್ತದೆ. ಕೆಲವರಿಗೆ ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳನ್ನು ನಿಭಾಯಿಸುವ ಅವಕಾಶವಿದೆ. ನಿಮ್ಮ ಕಾರ್ಯತಂತ್ರ ಮತ್ತು ವಿಶ್ಲೇಷಣಾತ್ಮಕ ಕೌಶಲ್ಯಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ವಿದೇಶಿ ಕಂಪನಿಗಳಿಂದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸದ ಅವಕಾಶಗಳು ಸಿಗಬಹುದು. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಮತ್ತೆ ವ್ಯಾಪಾರಸ್ಥರದ ಬಗ್ಗೆ ನೋಡಿದರೆ, ವ್ಯಾಪಾರ ಕ್ಷೇತ್ರದಲ್ಲಿ ಆಗಸ್ಟ್ 2025 ಕಾಲಮಾನವು ವಿಸ್ತರಣೆ, ಹೊಸ ಹೂಡಿಕೆಗಳು ಮತ್ತು ಆರ್ಥಿಕ ಸುಧಾರಣೆಗಳನ್ನು ತರಲು ಉತ್ತಮ ಸಮಯ. ಗುರು ಮತ್ತು ಸೂರ್ಯನ ಪ್ರಭಾವದಿಂದ ನಿಮ್ಮ ವ್ಯಾಪಾರದಲ್ಲಿ ಉತ್ತಮ ಬೆಳವಣಿಗೆ ಮತ್ತು ಲಾಭಗಳು ಇರುತ್ತವೆ. ಈ ತಿಂಗಳಲ್ಲಿ ವ್ಯಾಪಾರಿಗಳು ತಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಅಥವಾ ಹೊಸ ಉತ್ಪನ್ನಗಳನ್ನು ಪರಿಚಯಿಸಲು ಗಮನ ಹರಿಸಬೇಕು. ರಿಯಲ್ ಎಸ್ಟೇಟ್, ಹಣಕಾಸು, ಗಣಿಗಾರಿಕೆ, ಆರೋಗ್ಯ ಸೇವೆಗಳು ಮತ್ತು ತಂತ್ರಜ್ಞಾನ ಸಂಬಂಧಿತ ವ್ಯವಹಾರಗಳಲ್ಲಿರುವವರಿಗೆ ಉತ್ತಮ ಬೆಳವಣಿಗೆಯನ್ನು ನಿರೀಕ್ಷಿಸಬಹುದು. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಗುರುವಿನ ಪ್ರಭಾವದಿಂದ ಸಾಮರಸ್ಯ ಇರುತ್ತದೆ. ಹೊಸ ಹೂಡಿಕೆಗಳನ್ನು ಮಾಡುವಾಗ ಲಾಭದಾಯಕ ಯೋಜನೆಗಳನ್ನು ಆಯ್ಕೆ ಮಾಡಿ. ತಿಂಗಳ ಕೊನೆಯ ಭಾಗದಲ್ಲಿ ಖರ್ಚುಗಳ ಮೇಲೆ ನಿಗಾ ಇಡುವುದು ಮತ್ತು ಅನಗತ್ಯ ಸಾಹಸಗಳನ್ನು ತಪ್ಪಿಸುವುದು ಮುಖ್ಯ. ಹಳೆಯ ಬಾಕಿಗಳು ಅಥವಾ ವ್ಯಾಪಾರ ಸಂಬಂಧಿತ ವಿವಾದಗಳು ಇತ್ಯರ್ಥಗೊಳ್ಳುವ ಸಾಧ್ಯತೆ ಇದೆ. ಆನ್ಲೈನ್ ಮಾರಾಟ ಮತ್ತು ಬ್ರ್ಯಾಂಡಿಂಗ್ ಚಟುವಟಿಕೆಗಳಿಗೆ ಇದು ಉತ್ತಮ ಸಮಯ. ನಿಮ್ಮ ಹಣಕಾಸಿನ ನಿರ್ವಹಣಾ ಕೌಶಲ್ಯಗಳು ಹೊಸ ಅವಕಾಶಗಳನ್ನು ತರುತ್ತವೆ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸಿನ ಬಗ್ಗೆ ನೋಡಿದರೆ, ಆಗಸ್ಟ್ 2025ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಲಾಭಗಳು, ಹೂಡಿಕೆಗಳು ಮತ್ತು ಸಮೃದ್ಧಿಯ ಸಮಯ. ಮಂಗಳ ಮತ್ತು ಸೂರ್ಯನ ಪ್ರಭಾವದಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಆದರೆ ರಾಹುವಿನ ಆರನೇ ಸ್ಥಾನದ ಪ್ರಭಾವದಿಂದ ಆರೋಗ್ಯ ಅಥವಾ ಸಾಲದ ವಿಚಾರಗಳಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಈ ತಿಂಗಳಲ್ಲಿ ಆದಾಯದ ಮೂಲಗಳು ಸ್ಥಿರವಾಗಿರುತ್ತವೆ ಮತ್ತು ನಿಮ್ಮ ಪ್ರಯತ್ನಗಳಿಗೆ ತಕ್ಕಂತೆ ಲಾಭಗಳು ದೊರೆಯುತ್ತವೆ. ಉದ್ಯೋಗಿಗಳಿಗೆ ಬೋನಸ್, ಇನ್ಸೆಂಟಿವ್ ಅಥವಾ ಹೆಚ್ಚುವರಿ ಕೆಲಸದಿಂದ ಆದಾಯ ದೊರೆಯುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಹೊಸ ಒಪ್ಪಂದಗಳಿಂದ ಅಥವಾ ಗ್ರಾಹಕರ ವಿಸ್ತರಣೆಯಿಂದ ಉತ್ತಮ ಲಾಭಗಳು ಬರಬಹುದು. ಹೊಸ ಹೂಡಿಕೆಗಳನ್ನು ಮಾಡಲು ಇದು ಉತ್ತಮ ಸಮಯ, ವಿಶೇಷವಾಗಿ ಬ್ಯಾಂಕಿಂಗ್ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ. ಕುಟುಂಬದ ಅಗತ್ಯಗಳು ಅಥವಾ ಮನೆ ನಿರ್ವಹಣೆಗಾಗಿ ಖರ್ಚು ಮಾಡಬೇಕಾಗಬಹುದು.
ಪೂರ್ವಜರ ಆಸ್ತಿಯಿಂದ ಲಾಭ ಅಥವಾ ಹಳೆಯ ಹೂಡಿಕೆಗಳಿಂದ ಉತ್ತಮ ಆದಾಯ ದೊರೆಯುವ ಸಾಧ್ಯತೆ ಇದೆ. ಷೇರು ಮಾರುಕಟ್ಟೆ ಅಥವಾ ಊಹಾತ್ಮಕ ಹೂಡಿಕೆಗಳಲ್ಲಿ ಜಾಗರೂಕರಾಗಿರಿ. ಸ್ನೇಹಿತರು ಅಥವಾ ಕುಟುಂಬದಿಂದ ಆರ್ಥಿಕ ಸಹಾಯ ದೊರೆಯಬಹುದು. ನಿಮ್ಮ ಹಣಕಾಸಿನ ಯೋಜನೆ ಮತ್ತು ಬಜೆಟ್ ಅನ್ನು ನಿಖರವಾಗಿ ನಿರ್ವಹಿಸುವುದು ಈ ತಿಂಗಳು ಮುಖ್ಯ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ, ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಕುಟುಂಬ ಸಂಬಂಧಗಳಲ್ಲಿ ಪ್ರೀತಿ, ಆನಂದ ಮತ್ತು ಹೊಂದಾಣಿಕೆಯ ಅಗತ್ಯವಿರುವ ಸಮಯ. ಮಂಗಳನ ಎರಡನೇ ಸ್ಥಾನ ಮತ್ತು ಗುರುಗಳ ಏಳನೇ ಸ್ಥಾನದ ಪ್ರಭಾವದಿಂದ ಕೌಟುಂಬಿಕ ಜೀವನದಲ್ಲಿ ಸಂತೋಷವಿರುತ್ತದೆ. ಆದರೆ ಶನಿಯ ನಾಲ್ಕನೇ ಸ್ಥಾನದ ಪ್ರಭಾವವು ಮನೆ ಅಥವಾ ಕುಟುಂಬದ ಹಿರಿಯರಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಕೆಲವು ಸವಾಲುಗಳನ್ನು ತರಬಹುದು. ಈ ತಿಂಗಳಲ್ಲಿ ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯಲು ಮತ್ತು ಅವರೊಂದಿಗೆ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಉತ್ತಮ ಅವಕಾಶಗಳು ದೊರೆಯುತ್ತವೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗಬಹುದು. ಮಕ್ಕಳ ಶಿಕ್ಷಣ ಅಥವಾ ಭವಿಷ್ಯದ ಬಗ್ಗೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ವೈವಾಹಿಕ ಜೀವನದಲ್ಲಿ ಪರಸ್ಪರ ತಿಳುವಳಿಕೆ ಮತ್ತು ಹೊಂದಾಣಿಕೆ ಮುಖ್ಯ. ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳನ್ನು ತಾಳ್ಮೆಯಿಂದ ಪರಿಹರಿಸಿಕೊಳ್ಳಿ. ಹೊಸ ಅತಿಥಿಗಳ ಆಗಮನ ಅಥವಾ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇದೆ. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳುವಿರಿ. ನಿಮ್ಮ ಸಾಮಾಜಿಕ ವಲಯವು ವಿಸ್ತರಿಸುತ್ತದೆ. ಕುಟುಂಬದೊಂದಿಗೆ ಅಲ್ಪಾವಧಿಯ ಪ್ರಯಾಣಗಳು ಅಥವಾ ವಿಹಾರಕ್ಕೆ ಇದು ಉತ್ತಮ ಸಮಯ. ಆಳವಾದ ಸಂವಹನ ಮತ್ತು ಪ್ರೀತಿಯ ಮೂಲಕ ನಿಮ್ಮ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ, ಆಗಸ್ಟ್ 2025ರ ತಿಂಗಳು ವೃಶ್ಚಿಕ ರಾಶಿಯವರಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಕಡೆಗೆ ವಿಶೇಷ ಗಮನ ಹರಿಸಬೇಕಾದ ಸಮಯ. ಮಂಗಳನ ಎರಡನೇ ಸ್ಥಾನವು ನಿಮ್ಮಲ್ಲಿ ಶಕ್ತಿಯನ್ನು ಹೆಚ್ಚಿಸಿದರೂ ಶನಿ ಮತ್ತು ರಾಹುವಿನ ಪ್ರಭಾವವು ಕೆಲವು ಸಣ್ಣ ಆರೋಗ್ಯ ಸಮಸ್ಯೆಗಳನ್ನು ತರಬಹುದು. ಈ ತಿಂಗಳಲ್ಲಿ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು, ಹೊಟ್ಟೆ ನೋವು ಅಥವಾ ಅನಿರೀಕ್ಷಿತ ಸೋಂಕುಗಳು ಕಾಣಿಸಿಕೊಳ್ಳಬಹುದು. ಆಹಾರ ಸೇವನೆಯಲ್ಲಿ ಎಚ್ಚರಿಕೆ ಅಗತ್ಯ. ಹೆಚ್ಚು ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ಆಹಾರದಿಂದ ದೂರವಿರಿ. ಸಾಕಷ್ಟು ನೀರು ಕುಡಿಯುವುದು ಮತ್ತು ತಾಜಾ ಹಣ್ಣು, ತರಕಾರಿಗಳನ್ನು ಸೇವಿಸುವುದು ಉತ್ತಮ. ಮಾನಸಿಕವಾಗಿ ಆಂತರಿಕ ಒತ್ತಡ ಅಥವಾ ಅತಿಯಾದ ಚಿಂತನೆಯು ನಿದ್ರಾಹೀನತೆಗೆ ಕಾರಣವಾಗಬಹುದು. ನಿಯಮಿತ ವ್ಯಾಯಾಮ, ಯೋಗ ಮತ್ತು ಧ್ಯಾನ ಮನಸ್ಸನ್ನು ಶಾಂತವಾಗಿಡಲು ಸಹಾಯ ಮಾಡುತ್ತದೆ. ನಿಮ್ಮ ದೇಹಕ್ಕೆ ಸೂಕ್ತ ವಿಶ್ರಾಂತಿಯನ್ನು ನೀಡಿ. ಬೆನ್ನು ನೋವು, ಕೀಲು ನೋವು ಅಥವಾ ಹಳೆಯ ಗಾಯಗಳು ಮರುಕಳಿಸಬಹುದು. ಆದ್ದರಿಂದ ಎಚ್ಚರಿಕೆ ವಹಿಸಿ. ಚಿಕ್ಕ ಪುಟ್ಟ ಅಪಘಾತಗಳು ಅಥವಾ ಗಾಯಗಳಿಂದ ಜಾಗರೂಕರಾಗಿರಿ. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಾಗ ಎಚ್ಚರಿಕೆ ವಹಿಸಿ. ಹಳೆಯ ಆರೋಗ್ಯ ಸಮಸ್ಯೆಗಳು ಮರುಕಳಿಸಬಹುದು. ಆದ್ದರಿಂದ ನಿರ್ಲಕ್ಷ್ಯ ಮಾಡದೆ ವೈದ್ಯರ ಸಲಹೆ ಪಡೆಯಿರಿ. ಒಟ್ಟಾರೆ ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರುವುದು ಮತ್ತು ಸಮತೋಲಿತ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ.
ವೀಕ್ಷಕರೇ, ನೀವು ಆಗಸ್ಟ್ ತಿಂಗಳು ಆಧ್ಯಾತ್ಮಿಕ ಪರಿವರ್ತನೆ ಮತ್ತು ಆಳವಾದ ಅರಿವಿಗೆ ಉತ್ತಮ ಕಾಲವಾಗಿದೆ. ಗುರುವಿನ ಏಳನೇ ಸ್ಥಾನ ಮತ್ತು ಶನಿಯ ನಾಲ್ಕನೇ ಸ್ಥಾನದ ಪ್ರಭಾವವು ನಿಮ್ಮಲ್ಲಿ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಆಳವಾದ ಆಸಕ್ತಿಯನ್ನು ಹುಟ್ಟುಹಾಕುತ್ತದೆ. ನೀವು ಧ್ಯಾನ, ಆತ್ಮಾವಲೋಕನ ಮತ್ತು ಪ್ರಾರ್ಥನೆಯಲ್ಲಿ ತೊಡಗಿಕೊಳ್ಳಲು ಬಯಸಬಹುದು. ನಿಮ್ಮ ನಂಬಿಕೆಗಳು ಮತ್ತು ದೃಷ್ಟಿಕೋನಗಳಲ್ಲಿ ಸ್ಪಷ್ಟತೆ ದೊರೆಯುತ್ತದೆ. ಇದು ನಿಮ್ಮ ಒಳಗಿನ ಶಾಂತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಯ ಅಥವಾ ಹನುಮಂತ ದೇವರ ಆರಾಧನೆ ಮತ್ತು ಓಂ ಸರವಣ ಭವಾಯ ನಮಃ ಅಥವಾ ಓಂ ಹಂ ಹನುಮತೆ ನಮಃ ಮಂತ್ರವನ್ನು 108 ಬಾರಿ ಜಪಿಸುವುದು ಶುಭ. ಇದು ಧೈರ್ಯ, ಶಕ್ತಿ ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತದೆ. ಗುರುವಾರದಂದು ವಿಷ್ಣು ಅಥವಾ ಸಾಯಿಬಾಬಾ ಆರಾಧನೆ ಮಾಡುವುದು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. ದಿನನಿತ್ಯದ ಶಾಂತಿ ಮಂತ್ರ ಓಂ ಶಾಂತಿಃ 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 ದಿನದ ಆರಂಭ ಮತ್ತು ಅಂತ್ಯಕ್ಕೆ ಉಪಯುಕ್ತ. ಬೆಳಿಗ್ಗೆ ಮತ್ತು ಸಂಜೆ ಧ್ಯಾನ ಅಥವಾ ಪ್ರಾರ್ಥನೆಗೆ ಸಮಯ ಮೀಸಲಿಡುವುದು ನಿಮ್ಮ ಮಾನಸಿಕ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸುತ್ತಲಿನ ಸಕಾರಾತ್ಮಕ ಶಕ್ತಿಯನ್ನು ಗ್ರಹಿಸಲು ಇದು ಸಹಾಯ ಮಾಡುತ್ತದೆ. ನಿಮ್ಮ ಅದೃಷ್ಟದ ಅಂಶಗಳು, ನಿಮ್ಮ ಶುಭ ದಿನಗಳು. ಈ ತಿಂಗಳು ಕೆಲವೊಂದು ದಿನಗಳು ದೇವಕಾರ್ಯ, ಉಪವಾಸ, ಉಪಾಸನೆ, ಗೃಹ ಪ್ರವೇಶ, ಶ್ರಾದ್ದ, ಶುಭ ಪ್ರಾರಂಭ, ವ್ಯಾಪಾರ ಒಪ್ಪಂದ ಮುಂತಾದ ಕಾರ್ಯಗಳಿಗೆ ಬಹಳ ಹೆಚ್ಚು ಉತ್ತಮವಾಗಿರುತ್ತವೆ. ಅದರಲ್ಲಿ ಆಗಸ್ಟ್ 2 ಶನಿವಾರ ದೀರ್ಘಕಾಲೀನ ಯೋಜನೆಗಳು, ಆಸ್ತಿ ಸಂಬಂಧಿತ ಕಾರ್ಯಗಳಿಗೆ ಉತ್ತಮ. ಆಗಸ್ಟ್ 6 ಬುಧವಾರ ಸಂವಹನ, ಆರ್ಥಿಕ ವಿಚಾರಗಳಿಗೆ ಶುಭ. ಆಗಸ್ಟ್ 11 ಸೋಮವಾರ ಹೊಸ ಆರಂಭಗಳು, ವೃತ್ತಿಜೀವನದಲ್ಲಿ ಪ್ರಗತಿಗೆ ಉತ್ತಮ. ಆಗಸ್ಟ್ 15 ಶುಕ್ರವಾರ ಸ್ವಾತಂತ್ರ್ಯ ದಿನ, ಸಾಮಾಜಿಕ ಕಾರ್ಯಗಳು, ಆಸೆಗಳ ಈಡೇರಿಕೆಗೆ ಸೂಕ್ತ. ಆಗಸ್ಟ್ 19 ಮಂಗಳವಾರ ಆರ್ಥಿಕ ವ್ಯವಹಾರಗಳು, ಹೊಸ ಹೂಡಿಕೆಗಳಿಗೆ ಉತ್ತಮ. ಆಗಸ್ಟ್ 22 ಶುಕ್ರವಾರ ಪಾಲುದಾರಿಕೆ ಸಂಬಂಧಗಳ ಬಲವರ್ಧನೆಗೆ ಶುಭ. ಆಗಸ್ಟ್ 26 ಮಂಗಳವಾರ ಸಾಲ ತೀರಿಸಲು, ಸ್ಪರ್ಧೆಗಳಲ್ಲಿ ಯಶಸ್ಸಿಗೆ ಉತ್ತಮ. ಆಗಸ್ಟ್ 30 ಶನಿವಾರ ಕುಟುಂಬದೊಂದಿಗೆ ಸಮಯ, ಆಂತರಿಕ ಶಾಂತಿಗೆ ಉತ್ತಮ. ನಿಮ್ಮ ಶುಭ ಸಮಯಗಳು, ಶುಭ ಕಾರ್ಯಗಳು, ಪೂಜಾ ಪಾಠ, ಮಂತ್ರ ಜಪ, ವ್ಯವಹಾರ ಆರಂಭಗಳಿಗೆ ಈ ಸಮಯಗಳು ಅತ್ಯಂತ ಸೂಕ್ತವಾಗಿವೆ. ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 4 ಗಂಟೆ 20 ನಿಮಿಷದಿಂದ ಬೆಳಗಿನ ಜಾವ 5 ಗಂಟೆ 15 ನಿಮಿಷ ಧ್ಯಾನ, ಜಪ, ಯೋಗ, ಆಧ್ಯಾತ್ಮಿಕ ಚಿಂತನೆಗೆ ಶ್ರೇಷ್ಠ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12:05ರಿಂದ ಮಧ್ಯಾಹ್ನ 12 ಗಂಟೆ 50 ನಿಮಿಷ ಪ್ರಮುಖ, ದೀರ್ಘಕಾಲದ ಕಾರ್ಯ ಆರಂಭಕ್ಕೆ ಉತ್ತಮ. ವಿಜಯ ಮುಹೂರ್ತ ಸಂಜೆ ಮಧ್ಯರಾತ್ರಿ 2 ಗಂಟೆ 30 ನಿಮಿಷದಿಂದ ಮಧ್ಯರಾತ್ರಿ 3 ಗಂಟೆ 15 ನಿಮಿಷ, ವಿಶೇಷವಾಗಿ ನ್ಯಾಯ, ಲೀಗಲ್ ಅಥವಾ ಗಂಭೀರ ಕಾರ್ಯಗಳಿಗೆ. ದೀಪಾರಾಧನೆ ಸಮಯ ಸಂಜೆ 6:10ರಿಂದ ಬೆಳಗ್ಗೆ 7 ಗಂಟೆ. ದೇವಾರಾಧನೆ ಸಂತೋಷದ ಸಂದರ್ಭಗಳಿಗೆ ಸೂಕ್ತ. ಶುಭ ಸಂಖ್ಯೆಗಳು 1. ನಾಯಕತ್ವ, ಹೊಸ ಆರಂಭಗಳು ಮತ್ತು ಆತ್ಮವಿಶ್ವಾಸ. 2. ಹಣಕಾಸು, ಕುಟುಂಬ ಮತ್ತು ಸಹಕಾರ. 4. ಸ್ಥಿರತೆ, ಭದ್ರತೆ ಮತ್ತು ಅಡಿಪಾಯ. 9. ಶಕ್ತಿ, ಧೈರ್ಯ ಮತ್ತು ಪರಿವರ್ತನೆ. ನಿಮ್ಮ ಅದೃಷ್ಟದ ಬಣ್ಣಗಳು: ಕೆಂಪು ಬಣ್ಣ, ರೆಡ್, ಶಕ್ತಿ, ಧೈರ್ಯ ಮತ್ತು ಪರಿವರ್ತನೆ. ಕಡುನೀಲಿ, ಡಾರ್ಕ್ ಬ್ಲೂ, ಆಳ, ಸ್ಥಿರತೆ ಮತ್ತು ವಿಶ್ವಾಸ. ಕಪ್ಪು, ಬ್ಲ್ಯಾಕ್, ರಹಸ್ಯ, ಶಕ್ತಿ ಮತ್ತು ರೂಪಾಂತರ. ಹಳದಿ, ಯೆಲ್ಲೋ, ಜ್ಞಾನ, ಅದೃಷ್ಟ ಮತ್ತು ಧಾರ್ಮಿಕತೆ. ಈ ಬಣ್ಣಗಳ ವಸ್ತ್ರ, ಕಾರ್ಯಾಲಯದ ಸುತ್ತಲಿನ ಬಣ್ಣ, ವಾಹನ ಅಥವಾ ಉಪಕರಣಗಳಲ್ಲಿ ಬಳಸುವುದು ಉತ್ಸಾಹವನ್ನು, ನೆಮ್ಮದಿಯನ್ನು ಒದಗಿಸಬಹುದು. ವೀಕ್ಷಕರೇ, ಆಗಸ್ಟ್ 2025 ವೃಶ್ಚಿಕ ರಾಶಿಗೆ ಪರಿವರ್ತನಾಶೀಲ, ಆರ್ಥಿಕವಾಗಿ ಸದೃಢ ಮತ್ತು ಆಂತರಿಕವಾಗಿ ಬಲವಾದ ತಿಂಗಳು. ಕಾರ್ಯ, ಹಣ, ಆರೋಗ್ಯ, ಸಂಬಂಧಗಳ ಎಲ್ಲ ಕ್ಷೇತ್ರಗಳಲ್ಲಿ ನಿಮ್ಮ ದೃಢ ನಿಶ್ಚಯ ಮತ್ತು ವಿವೇಕವು ಮುಖ್ಯ. ನಿಮ್ಮ ನಿರ್ಧಾರಗಳ ಹಿಂದೆ ಆಳವಾದ ಚಿಂತನೆಯೂ ಇರಲಿ. ಆಗ ಈ ತಿಂಗಳು ನಿಮ್ಮ ಜೀವಿತದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಬಲ್ಲದು. ವೀಕ್ಷಕರೇ, ಈ ರೀತಿಯಾಗಿ ವೃಶ್ಚಿಕ ರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.